ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇಂದು ನಾವು ಏಕ ಶ್ಲೋಕದಲ್ಲಿ ರಾಮಾಯಣ ಹಾಗೆ ಏಕ ಶ್ಲೋಕದಲ್ಲಿ ಭಾಗವತ ಎನ್ನುವಂತಹ ವಿಚಾರವನ್ನು ನಿಮಗೆ ತಿಳಿಸಿಕೊಡ್ಲಿಕ್ಕಿದ್ದೇವೆ. ಸಾಮಾನ್ಯವಾಗಿ ನಾವು ಬಾಲಗೋಕುಲದಲ್ಲಿ ಶ್ರೀಕೃಷ್ಣನ ಕಥೆಗಳನ್ನು ಹಾಗೆ ರಾಮಾಯಣದಲ್ಲಿ ರಾಮನ ವಿಚಾರಧಾರೆಗಳನ್ನು ತಿಳಿಸ್ತಾ ಇರ್ತೇವೆ. ಹಾಗಾಗಿ ಈ ಶ್ಲೋಕ ಯಾವ ರೀತಿಯಾಗಿ ರಾಮಾಯಣದ ತುಂಡು ಕಣ್ಣು ಮಕ್ಕಳಿಗೆ ಸರಳವಾಗಿ ತಿಳಿಸ್ತದೆ, ಹಾಗೆ ಶ್ರೀಕೃಷ್ಣನ ಲೀಲೆಯನ್ನು ಯಾವ ರೀತಿಯಾಗಿ ಮಕ್ಕಳಿಗೆ ಸರಳವಾಗಿ ಉಣಬಡಿಸ್ತದೆ ಎನ್ನುವಂತಹ ವಿಚಾರಕ್ಕೆ ನಾವಿಂದು ಕಿವಿಯಾಗೋಣ.
ಅಂದ್ರೆ ಹಲವು ಕಥೆಗಳನ್ನೊಳಗೊಂಡ ಸಣ್ಣ ಶ್ಲೋಕ ಇದು ಅಂತ ಹೇಳುವಂತದ್ದು.
ಶ್ಲೋಕ ಹೌದು ಹೌದು ಸರಿ.
ಶುರು ಮಾಡೋಣ, ಆರಂಭ.
ಪೂರ್ವಂ ರಾಮ ತಪೋವನಾಭಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹಿ ಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾಲಿ ನಿಗ್ರಹಣಂ ಸಮುದ್ರತರಣಂ ಲಂಕಾಪುರಿ ದಾಹನಂ ಪಶ್ಚದ್ರಾವಣ ಕುಂಭಕರ್ಣಹನನಂ ಏತದ್ಧಿ ರಾಮಾಯಣಂ.
ವಂ ರಾಮ ತಪೋವನಾಭಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹಿ ಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾಲಿ ನಿಗ್ರಹಣಂ ಸಮುದ್ರತರಣಂ ಲಂಕಾಪುರಿ ದಾಹನಂ ಪಶ್ಚದ್ರಾವಣ ಕುಂಭಕರ್ಣ ಹನನಂ ಏತದ್ಧಿ ರಾಮಾಯಣಂ.
ನಮ್ಮೆಲ್ಲರಿಗೂ ತಿಳಿದಿದೆ, ರಾಮ ತನ್ನ ತಂದೆಗೆ ಕೊಟ್ಟ ಮಾತಿನಂತೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಬರ್ತಾನೆ. ಆ ವನವಾಸದಲ್ಲಿ ತಾಯಿ ಸೀತೆಯು ಕೂಡ ಅವನ ಜೊತೆ ಆಗ್ತಾಳೆ. ಹಾಗೆಯೇ ಈ ರಾವಣನ ಒಂದು ಮೋಸದಾಟವಾಗಿ ಮಾರೀಚಿ ಜಿಂಕೆಯ ರೂಪದಲ್ಲಿ ಸೀತೆಯ ಎದುರು ಬಂದು ಅಲ್ಲಿ ರಾವಣನಿಂದ ಸೀತೆ ಅಪಹರಿಸಲ್ಪಡ್ತಾಳೆ. ಆ ಸಂದರ್ಭದಲ್ಲಿ ಯಾವ ರೀತಿಯಾಗಿ ರಾಮ ತನ್ನ ವಾನರ ಸೇನೆಯನ್ನು ಕಟ್ಟಿಕೊಂಡು ವಾಲಿ ಸುಗ್ರೀವರ ಜೊತೆಗೂಡಿ ಹೇಗೆ ಸೀತೆಯನ್ನು ಕಾಪಾಡ್ತಾನೆ, ಹಾಗೆ ಅಲ್ಲಿ ಜಟಾಯುನಂತಹ ಸಣ್ಣ ಪ್ರಾಣಿಯ ಸೇವೆ ಯಾವ ರೀತಿಯಾಗಿತ್ತು ಎನ್ನುವಂತಹ ಒಟ್ಟಾರೆ ವಿಚಾರವನ್ನು ಒಳಗೊಂಡಂತಹ ಇದು ಏಕಶ್ಲೋಕದಲ್ಲಿ ರಾಮಾಯಣ.
ಹೌದು.
ಏಕಶ್ಲೋಕದಲ್ಲಿ ಭಾಗವತಕ್ಕೆ ನಾವೀಗ ಕಿವಿಯಾಗೋಣ.
ಆದೌ ದೇವಕೀ ದೇವಿ ಗರ್ಭ ಜನನಂ ಗೋಪಿ ಗೃಹೇ ವರ್ಧನಂ ಮಾಯಾ ಪೂತನಿ ಜೀವಿತಾಪಹರಣಂ ಗೋವರ್ಧನೋದ್ಧಾರಣಂ ಕಂಸಚ್ಛೇದನ ಕೌರವಾದಿಮತನಂ ಕುಂತಿ ಸುತಾಪಾಲನಂ ಏತದ್ಭಾಗವತ ಪುರಾಣ ಕಥಿತಂ ಶ್ರೀಕೃಷ್ಣ ಲೀಲಾಮೃತಂ.
ಆದೌ ದೇವಕೀ ದೇವಿ ಗರ್ಭಜನನಂ ಗೋಪಿ ಗೃಹೇ ವರ್ಧನಂ ಮಾಯಾ ಪೂತನಿ ಜೀವಿತಾಪಹರಣಂ ಗೋವರ್ಧನೋದ್ಧಾರಣಂ ಕಂಸಚ್ಛೇದನ ಕೌರವಾದಿಮತನಂ ಕುಂತಿ ಸುತಾಪಾಲನಂ ಏತದ್ಭಾಗವತ ಪುರಾಣ ಕಥಿತಂ ಶ್ರೀಕೃಷ್ಣ ಲೀಲಾಮೃತಂ.
ಈಗ ದೇವಕಿಯ ಗರ್ಭದಲ್ಲಿ ಶ್ರೀಕೃಷ್ಣನು ಜನಿಸಿ ಮುಂದೆ ಅದು ಯಶೋದೆಯ ನಂದ ಗೋಕುಲದಲ್ಲಿ ಬೆಳೆದು ಹಾಗೆ ಮಾಯಾ ಪೂತಣಿಯಂತಹ ಹಲವಾರು ರಕ್ಕಸರನ್ನು ಸಂಹರಿಸಿ, ಅಂದ್ರೆ ಕೃಷ್ಣನು ಈಗ ಎಲ್ಲ ರಾಕ್ಷಸರ ತರ ಹೇಗೆ ಮಥನ ಮಾಡಿದ್ದಾನೆ ಅದನ್ನೆಲ್ಲ ಹೇಳುವ ಬದಲು ಪೂತನಿಯನ್ನು ಮೊದಲಾಗಿ ಅವನು ಸಂಹಾರ ಮಾಡಿರೋದು, ಅದರ ಜೊತೆಗೆ ಹಲವಾರು ರಾಕ್ಷಸರನ್ನು ಸಂಹಾರವನ್ನು ಮಾಡಿ ಗೋವರ್ಧನಗಿರಿಯನ್ನು ಎತ್ತಿ ಗೋಪಾಲಕನಾಗಿ ಮುಂದೆ ಕಂಸನನ್ನು ಸಂಹರಿಸಿ, ಅದೇ ರೀತಿಯಾಗಿ ಕುಂತಿಯ ಪಾಂಡವರ ಪಕ್ಷವನ್ನು ಹೇಗೆ ಕಾಪಾಡಿಕೊಂಡು ಬರ್ತಾನೆ ಎನ್ನುವಂತ ಹೇಳುವಂತಹ ಒಟ್ಟಾರೆ ಎಲ್ ಸಣ್ಣ ಸಣ್ಣ ಕಥೆಗಳನ್ನು ಒಳಗೊಂಡ ಈ ಒಟ್ಟು ಒಂದು ಶ್ಲೋಕ ಇದು ಆಗಿದೆ.
ಕೊಂತಾನೆ ಪಾಂಡವರನ್ನು
ಅದು ರಾಮಾಯಣ ಆಗಿರ್ಬೋದು ಅಥವಾ ಮಹಾಭಾರತ ಆಗಿರ್ಬೋದು, ಒಂದೊಂದು ಸಾಲಿನಲ್ಲಿ ಒಂದೊಂದು ಮೂರು ನಾಲ್ಕು ಸಣ್ಣ ಸಣ್ಣ ಕಥೆಗಳು ನಿಮ್ಗೆ ಸಿಗೋದ್ರಿಂದ ಬಾಲಗೋಕುಲದಲ್ಲಿ ಮಕ್ಕಳ ಕಥೆಗಳನ್ನು ಯಾವುದು ನಾವು ಹೇಳ್ಬೇಕು ಅಂತ ಹೇಳಿ ಮಾತಾಜಿಗಳು ಏನು ನಾವು ಗೊಂದಲಕ್ಕೊಳಗಾಗ್ತೇವೆ. ಆಗ ಇಂತಹ ಎರಡು ವಾರದಲ್ಲಿ ಇಂತಹ ಶ್ಲೋಕಗಳನ್ನು ತಿಳಿಸಿ ಅದರಲ್ಲಿ ಬರುವಂತಹ ಒಂದು ಕಥೆಯನ್ನು, ಒಂದು ಸಾಲಲ್ಲಿ ಮೂರು ಕತೆಗಳು ಬಂದ್ರೆ ಆ ಒಂದು ಸಾಲಿನ ಕತೆಗಳನ್ನು ಒಂದು ಕಥೆಯನ್ನು ತಗೊಂಡು ಅವರಿಗೆ ಹೇಳುವಂತವರಾಗಬೇಕು. ಮುಂದೆ ಅವರು ಕುತೂಹಲರಾಗಿ ಮುಂದೆ ಏನಾಗಿರ್ಬೋದು ಆ ಕತೆ, ಮುಂದಿನ ಕತೆ ಯಾವ ರೀತಿಯಾಗಿರ್ಬೋದು ಅಂತ ಮಕ್ಕಳಲ್ಲಿ ಕುತೂಹಲಗಳು ಬರ್ತದೆ. ಹಾಗಿರುವಾಗ ಸದಾಕಾಲ ಮಕ್ಕಳು ಯಾವುದೇ ವಾರದಲ್ಲಿ ರಜೆಯನ್ನು ಮಾಡದೆ ಪ್ರತಿ ವಾರ ಬಾಲಗೋಕುಲಗಳಿಗೆ ಬರ್ತಾರೆ. ಅದೇ ರೀತಿಯಾಗಿ ಕತೆ ಆಸಕ್ತಿಯನ್ನು ಹೆಚ್ಚಿಸ್ತದೆ. ಕಥೆಯ ಆಸಕ್ತಿಯನ್ನು ಹೆಚ್ಚಿಸಿದಲ್ಲಿ ಅವರಿಗೆ ಅವರ ಕೌಶಲ್ಯಗಳು ಹೆಚ್ಚಾಗುವುದಲ್ಲದೆ ನಾವೇನು ಕಲ್ಪನಾ ಲೋಕಕ್ಕೆ ನಾವು ಅವರನ್ನು ಕೊಂಡೋಗ್ಲಿಕ್ಕೆ ಆಗ್ತದೆ. ಈಗ ನಾವು ಮೊಬೈಲ್ ಅಲ್ಲಿ ಹಲವಾರು ವಿಚಾರಗಳನ್ನು ನೋಡ್ತೇವೆ, ಅದರಲ್ಲಿ ಕಲ್ಪನೆಯನ್ನು ಮಾಡ್ಲಿಕ್ಕೆ ನಮ್ಗೆ ಅವಕಾಶಗಳು ಸಿಗುದಿಲ್ಲ. ಯಾಕಂತ ಹೇಳಿದ್ರೆ ವಿತ್ ಪಿಕ್ಚರ್ಸ್ ಏನಿದೆ ಆ ಚಿತ್ರೀಕರಣವಾದ ನಾವು ವಿಡಿಯೋಗಳನ್ನು ನೋಡುವಾಗ ನಮ್ಮ ಕಲ್ಪನಾ ಶಕ್ತಿಗೆ ನಾವು ಕೆಲಸವನ್ನು ಕೊಡುವುದಿಲ್ಲ. ಅದೇ ಹಿಂದೆ ಕಥೆಗಳನ್ನು ಹೇಳ್ಬೇಕಿದ್ರೆ ಯಾವುದೇ ಚಿತ್ರಗಳಿರುವುದಿಲ್ಲ, ನಾವೇ ಅವರಿಗೆ ಚಿತ್ರಗಳನ್ನು ಕಟ್ಟಿಕೊಂಡು ಕಲ್ಪನಾ ಲೋಕಕ್ಕೆ ಹೋಗ್ತಿದ್ವಿ.
ಹೌದು ಹೌದು,
ಅದಕ್ಕಾಗಿ ಮಕ್ಕಳಿಗಳಿಗೆ ಕತೆ ಅತಿ ಅಗತ್ಯ.
ಸರಿ,
ಎಲ್ಲಾ ಮಾತಾಜಿಗಳು ಇಂತಹ ಶ್ಲೋಕಗಳನ್ನು ಕಲಿತುಕೊಂಡು ಮಕ್ಕಳಿಗೆ ಕಥೆಯನ್ನು ಹೇಳುವಂತವರಾಗೋಣ.
ತಿಳಿಸು. ರಾಮ್ ರಾಮ್.
ರಾಮ್ ರಾಮ್.